ನಮಸ್ತೆ ವೀಕ್ಷಕರೇ, ಕಿರುತೆರೆಯ ಬಿಗ್ಗೆಸ್ಟ್ ರಿಯಾಲಿಟಿ ಶೋ ಯಾವ್ದಪ್ಪ ಅಂತ ಕೇಳಿದ್ರೆ ಯಾರು ಬೇಕಾದ್ರೂ ಕಣ್ ಮುಚ್ಕೊಂಡು ಹೇಳ್ಬೋದು. ಅದು ಯಾವ್ದಪ್ಪ ಅಂದ್ರೆ ಕಲರ್ಸ್ ಕನ್ನಡದ big boss reality show. Zee ಕನ್ನಡಕ್ಕೂ colours ಕನ್ನಡಕ್ಕೂ ಆಗಾಗ ಪೈಪೋಟಿ ಬೀಳ್ತಾ ಇರತ್ತೆ. TRPಗೋಸ್ಕರ ತಾ ಮುಂದು ತಾ ಮುಂದು ಅಂತ ಹೇಳಿ TRP ರೇಸಲ್ಲಿ ಓಡ್ತಾ ಇರ್ತಾರೆ. ಆದರೆ ಆಲ್ಮೋಸ್ಟ್ ಎಲ್ಲದರಲ್ಲೂ, ಸೀರಿಯಲ್ಗಳಲ್ಲಾಗಲಿ ಅಥವಾ ರಿಯಾಲಿಟಿ ಶೋಗಳಲ್ಲಾಗಲಿ, ಎಲ್ಲದರಲ್ಲೂ ಜೀ ಕನ್ನಡ ಯಾವಾಗಲೂ ಮುಂದೆ ಇರುತ್ತೆ. ಆದರೆ ಬಿಗ್ ಬಾಸ್ನ ಮಾತ್ರ ಜೀ ಕನ್ನಡದ ಕೈಲಿ ಇನ್ನೂ ಬೀಟ್ ಮಾಡೋಕ್ಕಾಗಿಲ್ಲ ಅಂತಾನೆ ಹೇಳ್ಬೋದು. ಕಲರ್ಸ್ ಕನ್ನಡದವರು ಬಿಗ್ ಬಾಸ್ನ ಯಾವಾಗಲೂ ಟಾಪಲ್ಲೇ ಇಟ್ಟಿರ್ತಾರೆ. ಬಿಗ್ ಬಾಸ್ ರಿಯಾಲಿಟಿ ಶೋನ ಅರ್ಧ ಕರ್ನಾಟಕ ಜನತೆ ನೋಡ್ತಾರೆ ಅಂತಾನೂ ಹೇಳ್ಬೋದು. ಅದರಲ್ಲೂ ಇಷ್ಟಪಟ್ಕೊಂಡು ನೋಡ್ತಾರೆ. ಬಿಗ್ ಬಾಸ್ ಅನ್ನೋದು ಜನಗಳಿಗೆ ಸ್ವಲ್ಪ ಹತ್ರ ಆಗತ್ತೆ. ಅದರಲ್ಲಿ ತೋರಿಸೋ ಟಾಸ್ಕ್ ಆಗಿರ್ಲಿ, ಅವ್ರು ಆಡೋ ಜಗಳ ಆಗಿರ್ಲಿ, ಫೇಕ್ ಲವ್ ಸ್ಟೋರಿಗಳಾಗಿರ್ಲಿ, ಸಿಂಪತಿ ಆಗಿರ್ಲಿ, ಎಲ್ಲದು ಜನಗಳಿಗೆ ಹತ್ರ ಆಗಿರೋದ್ರಿಂದ ಬಿಗ್ ಬಾಸ್ನ ಇಷ್ಟಪಟ್ಟು ನೋಡ್ತಾರೆ. ಹೀಗಾಗಿ ರಿಯಾಲಿಟಿ ಶೋಗಳಲ್ಲಿ ಬಿಗ್ ಬಾಸೇ ಟಾಪಲ್ಲಿರೋದು. ಇದನ್ನ ಜೀ ಕನ್ನಡಕ್ಕೆ ಇನ್ನೂ ಬೀಟ್ ಮಾಡಕ್ ಆಗಿಲ್ಲ. ನಾನು ಯಾಕೆ ಇದನ್ನೆಲ್ಲ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಬಿಗ್ ಬಾಸ್ ಕನ್ನಡ ಸೀಸನ್ 11 ಈಗಷ್ಟೇ ಮುಗ್ದಿದೆ. ಯಾರು ವಿನ್ನರು ಅಂತಾನೂ ಎಲ್ಲರಿಗೂ ಗೊತ್ತಾಗಿದೆ. ಹನುಮಂತು ಅವರು ವಿನ್ ಆಗ್ತಾರೆ ಅಂತ ಆಲ್ಮೋಸ್ಟ್ 90% ಜನಗಳು ಹೇಳಿದ್ರು. ಹನುಮಂತು ಅವರೇ ವಿನ್ ಆಗಬೇಕು ಈ ಸೀಸನ್ನ ಅಂತ ಎಲ್ಲರೂ ಎಕ್ಸ್ಪೆಕ್ಟ್ ಕೂಡ ಮಾಡಿದ್ರು. ಯಾರ್ದು ವಿರೋಧ ಕೂಡ ಇರಲಿಲ್ಲ. ಸಿಂಪತಿಯಿಂದ ವಿನ್ ಆದ್ರು, ಇವ್ರನ್ನ ಚಾನೆಲ್ ಅವ್ರು ವಿನ್ ಮಾಡಿಸಿದ್ರು, ಇವ್ರು ಈ ತರ ಆಟ ಆಡಿ ವಿನ್ ಆದ್ರು ಅಂತ ಯಾರ್ದು ಕಂಪ್ಲೇಂಟ್ಸ್ ಇಲ್ಲ. ಈ ರೀತಿ ಅವಿರೋಧವಾಗಿ ವಿನ್ ಆದಂತ ಹನುಮಂತ್ ಅವರ ಪರವಾಗಿ ಜೀ ಕನ್ನಡ ಕೂಡ ಬ್ಯಾಟ್ ಬೀಸಿದೆ. ಇದು ಫಸ್ಟ್ ಟೈಮ್ ಅನ್ಸುತ್ತೆ, ಬೇರೆ ಚಾನೆಲ್ ರಿಯಾಲಿಟಿ ಶೋ ಅಲ್ಲಿ ವಿನ್ ಆದವ್ರ ಬಗ್ಗೆ, ವಿನ್ ಆದವ್ರಿಗೆ ಶುಭಾಶಯ ಕೋರಿ ತಮ್ಮ ಚಾನೆಲ್ ಅಲ್ಲಿ ಹಾಕೊಂಡಿರೋದು ಇದೇ ಫಸ್ಟ್ ಟೈಮ್ ಅಂತಾನೆ ಹೇಳ್ಬೋದು. ಇದಕ್ಕೂ ಒಂದು ಕಾರಣ ಇದೆ. ಏನಪ್ಪಾ ಅಂದ್ರೆ, ಹನುಮಂತು ಅವರು ಫಸ್ಟ್ ರಿಯಾಲಿಟಿ ಶೋ ಅಟೆಂಡ್ ಮಾಡಿರೋದು ಜೀ ಕನ್ನಡದ ಸರಿಗಮಪ ಶೋ ಅಲ್ಲಿ. ಹನುಮಂತು ಅವ್ರನ್ನ ಕರ್ನಾಟಕ ಜನತೆಗೆ ಪರಿಚಯಿಸಿದ್ದು ಜೀ ಕನ್ನಡನೇ. ಸರಿಗಮಪ ಶೋ ಅಲ್ಲಿ ಅವರು ಪಾರ್ಟಿಸಿಪೇಟ್ ಮಾಡ್ತಾರೆ, ರನ್ನರ್ ಅಪ್ ಕೂಡ ಆಗ್ತಾರೆ. ಅಲ್ಲಿ ವಿನ್ ಆಗೋದಿಲ್ಲ ಅವರು, ರನ್ನರ್ ಅಪ್ ಆಗ್ತಾರೆ. ಎಲ್ಲರ ಬಾಯಲ್ಲೂ ಮನೆ ಮಾತಾಗ್ತಾರೆ, ಎಲ್ಲರಿಗೂ ಇಷ್ಟ ಆಗ್ತಾರೆ. ಅವರ ಹಾಡು ಇಷ್ಟ ಆಗುತ್ತೆ, ಹನುಮಂತ ಅವರ ಮುಗ್ಧತೆ ಇಷ್ಟ ಆಗತ್ತೆ. ಅವತ್ತಿಂದ ಹನುಮಂತು ಅವರು ಎಲ್ಲರನ್ನೂ, ಹನುಮಂತು ಅವ್ರನ್ನ ಕಂಡ್ರೆ ಎಲ್ಲರೂ ಇಷ್ಟಪಡ್ತಾರೆ. ಇದೇ ಹನುಮಂತು ಅವ್ರನ್ನ ಕಲರ್ಸ್ ಕನ್ನಡದವರು ಕ್ಯಾಚ್ ಹಾಕೊಂಡು ತಮ್ಮ ಬಿಗ್ ಬಾಸ್ ಕಾರ್ಯಕ್ರಮಕ್ಕೆ ಕರ್ಕೊಂಡು ಬರ್ತಾರೆ. ಅಲ್ಲೂ ಕೂಡ ಹನುಮಂತು ಅವರು ನಂಬರ್ 1 ಆಗ್ತಾರೆ, ಚೆನ್ನಾಗೇ ಆಟ ಆಡ್ತಾರೆ, ತಮ್ಮ ಮುಗ್ಧತೆಯಿಂದ ಶೋನ ಗೆಲ್ತಾರೆ. ಯಾವುದೇ ಲವ್ ಡ್ರಾಮಾ, ಸಿಂಪತಿ, ಫೈಟಿಂಗು, ಜಗಳ, ವಾದ ವಿವಾದ ಏನೂ ಇಲ್ದಿರ ಸಿಂಪಲ್ ಆಗಿ, ಅದು ಒಂದು ಲುಂಗಿ ಉಟ್ಕೊಂಡು, ಸಿಂಪಲ್ ಒಂದು ಅಂಗಿ ಹಾಕೊಂಡು, ಫಿನಾಲೆಲ್ಲೂ ಕೂಡ ಅದೇ ಗೆಟಪ್ ಅಲ್ಲಿ ಅವರು ವಿನ್ ಆಗ್ತಾರೆ. ಸಿಂಪಲ್ ಆಗಿ ವಿನ್ ಆದ್ರು ಅಂತಾನೆ ಹೇಳ್ಬೋದು.
ಇಂಥ ಹನುಮಂತು ಅವ್ರನ್ನ ಇಡೀ ಕರ್ನಾಟಕ ಜನತೆ ಕೊಂಡಾಡ್ತಿರುವಾಗ ಜೀ ಕನ್ನಡದವರು ನಾವು ಕಮ್ಮಿ ಇಲ್ಲ ಅಂತ ಹೇಳಿ ಫಿನಾಲೆ ಆಗಿದ್ದ ಮರ್ದಿನ ಅವರು ಒಂದು ಪೋಸ್ಟ್ ಹಾಕೋತಾರೆ. ಏನಂತ ಅಂತ ಹೇಳಿದ್ರೆ, ಪ್ರೀತಿಯ ಹನುಮಂತ, ನಮ್ಮ ಸರಿಗಮಪ ವೇದಿಕೆಗೆ ಈ ಅದಮ್ಯ ಪ್ರತಿಭೆಯನ್ನು ಹುಡುಕಿ ಬೆಳಕಿಗೆ ತಂದ ಜೀ ಕನ್ನಡಕ್ಕೆ ನಿಮ್ಮ ಬಗ್ಗೆ ಹೆಮ್ಮೆ ಇದೆ, ನಿಮ್ಮ ಗೆಲುವಿಗೆ ನಮ್ಮ ಅಭಿನಂದನೆಗಳು ಅಂತ ಒಂದು ಹನುಮಂತ ಅವ್ರ ಫೋಟೋ ಹಾಕೊಂಡು ಈ ರೀತಿ ಬರ್ಕೋತಾರೆ. ಹಾಗೆ ಕೆಳಗಡೆ ಒಂದು ಕ್ಯಾಪ್ಷನ್ ಕೂಡ ಹಾಕೋತಾರೆ, ನಿಮ್ಮಂತ ನೆಲಮೂಲದ ಪ್ರತಿಭೆಯನ್ನು ಹುಡುಕಿ ಬೆಳಕಿಗೆ ತಂದ ಜೀ ಕನ್ನಡ ನಿಮ್ಮ ಗೆಲುವನ್ನು ಸಂಭ್ರಮಿಸುತ್ತದೆ. ಹನುಮಂತ ಅವರೇ, ನಿಮ್ಮ ಗೆಲುವಿಗೆ ಹಾರ್ದಿಕ ಅಭಿನಂದನೆಗಳು ಅಂತ ಬರ್ಕೋತಾರೆ. ಇದಕ್ಕೆ ಸಿಕ್ಕಾಪಟ್ಟೆ ಲೈಕ್ಸು ಕಮೆಂಟ್ಸು ಸಿಕ್ಕಾಪಟ್ಟೆ ಬರುತ್ತೆ. ಜೀ ಕನ್ನಡದ ಕಾಲು ಎಳಿತಾರೆ ಕೆಲವರು, ಅಪ್ರಿಷಿಯೇಟ್ ಮಾಡ್ತಾರೆ. ಬೇರೆ ಚಾನಲ್ಗೆ ಹೋಗಿ ಹನುಮಂತ ಅವರು ವಿನ್ ಆದ್ರೂ ಸಹ ಅವರಿಗೆ ಕಂಗ್ರ್ಯಾಚುಲೇಷನ್ಸ್ ಹೇಳಿದಿರಾ, ನಾವು ನಿಮ್ಮನ್ನ ಅಪ್ರಿಷಿಯೇಟ್ ಮಾಡ್ತೀವಿ ಅಂತ ಕೆಲವ್ರು ಹೇಳಿದ್ರೆ, ಕೆಲವರು ಇದು ಟಾಂಗ್ ಕೊಡೋ ರೀತಿ ಇದೆ, ನಾವು ಹುಡುಕಿದ್ದು ಹನುಮಂತ ಅವ್ರನ್ನ, ನಾವು ಕರ್ನಾಟಕ ಜನತೆಗೆ ಪರಿಚಯ ಮಾಡಿಸಿದ್ದು, ನೀವು ಕರ್ಕೊಂಡೋಗಿ ವಿನ್ ಮಾಡಿಸಿದ್ರಿ, ಇದ್ರಲ್ಲೇನು ಹೊಸ್ತನ ಇಲ್ಲ ಅನ್ನೋ ರೀತಿ ಟಾಂಗ್ ಕೊಟ್ಟಿದ್ದೀರಾ ಅಂತ ಕೆಲವ್ರು ಕಮೆಂಟ್ ಮಾಡ್ತಾರೆ. ಅದೇನೇ ಇರಲಿ, ಜೀ ಕನ್ನಡದವರು ಟಾಂಗಾರು ಕೊಡ್ಲಿ, ನಾವು ಪರಿಚಯ ಮಾಡಿಸಿದ್ದು ಅಂತ ಅಹಂಕಾರರು ಪಟ್ಕೊಳ್ಳಿ, ಅದೇನೇ ಇದ್ರೂ ಅದೆಲ್ಲ ಸೆಕೆಂಡ್ರಿ. ಅವರು ಚಾನೆಲ್ ಪೈಪೋಟಿ ಎಲ್ಲ ಬದಿಗಿಟ್ಟು ತಮ್ಮ ಅಹಂನೆಲ್ಲ ಮಡ್ಚಿಟ್ಟು ಹನುಮಂತು ಅವ್ರಿಗೆ ವಿಶ್ ಮಾಡ್ತಾರಲ್ಲ, ಅದು ನನಗೆ ತುಂಬಾ ಇಷ್ಟ ಆಯ್ತು. ಜೀ ಕನ್ನಡದಿಂದಾನೇ ಬೇರೆಯವರು ಸಹ ಬಿಗ್ ಬಾಸ್ಗೆ ಹೋಗಿದ್ದಾರೆ ಇದೇ ಸೀಸನ್ ಅಲ್ಲಿ. ಗೌತಮಿ ಅವರು ಇರ್ಬೋದು, ಮೋಕ್ಷಿತಾ ಪೈ ಅವರು ಇರ್ಬೋದು, ಅವರು ಕೂಡ ಜೀ ಕನ್ನಡದಿಂದ ಬಂದಿರೋದು. ಅವ್ರ ಬಗ್ಗೆ ಏನೂ ಹೇಳಿಲ್ಲ. ಅವ್ರು ವಿನ್ ಆಗಿದ್ರು ಸಹ ಜೀ ಕನ್ನಡದಿಂದ ಈ ರೀತಿ ಪೋಸ್ಟ್ ಬರ್ತಿತ್ತು ಅಂತ ನನಗೇನು ಅನ್ಸಲ್ಲ. ಆದ್ರೆ ನಮ್ಮ ಸಿಂಪಲ್ ಹುಡುಗ, ಮುಗ್ಧ ಹುಡುಗ ಹನುಮಂತು ಅವ್ರಿಗೋಸ್ಕರ ಜೀ ಕನ್ನಡದವರು ಈ ರೀತಿ ಪೋಸ್ಟ್ ಹಾಕೊಂಡಿರೋದು ನನ್ಗಿಷ್ಟ ಆಯ್ತು. ನಿಮ್ಗೇನನ್ಸ್ತು ಜೀ ಕನ್ನಡದವ್ರು ಹಾಕೊಂಡಿರೋ ಈ ಪೋಸ್ಟ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಅಥವಾ ಇದು ಕಲರ್ಸ್ ಕನ್ನಡದವ್ರಿಗೆ ಉರ್ಸೋಕೆ ಈ ರೀತಿ ಹಾಕೊಂಡಿದ್ದಾರೆ, ತಮ್ಮನ್ ತಾವು ಹೊಗಳೋಕೆ ಈ ರೀತಿ ಹಾಕೊಂಡಿದ್ದಾರೆ ಅಂತ ಅನ್ಸುತ್ತಾ? ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ, ಫಾಲೋ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಮಾಡಿ. ಧನ್ಯವಾದ.